Hello guys, what's up? After so long ನಾ ಒಂದು ವ್ಲಾಗ್ ಸ್ಟಾರ್ಟ್ ಮಾಡತ್ತೇನೆ. ಮತ್ತು ಭಾಳ ದಿನ ಗ್ಯಾಪ್ ಆಯ್ತು, ಆಲ್ಮೋಸ್ಟ್ ಒಂದು ತ್ರೀ ಫೋರ್ ಮಂತ್ಸ್ ಅಂತೂ ಆಯ್ತು. ಲಾಸ್ಟ್ ನಾ ವ್ಲಾಗ್ ಮಾಡಿದ್ದು ಯಾವಾಗಪ್ಪ ಅಂತಂದ್ರೆ ಇದಕ್ಕೆ ಹೋಗಿದ್ವಿ ನೋಡು, ತುಳಜಾಪುರಕ್ಕೆ ಹೋಗಿದ್ವಿ. ದಸರಾ ಟೈಮಿಗೆ ಮಾಡಿದ್ದೆ. ಅವಾಗ ಆದ್ಮೇಲೆ ಸ್ವಲ್ಪ ಎಲ್ಲ ಮನ್ಯಾಗ ಕೆಲಸ ಇದ್ದು, ಸೊ ಒಟ್ಟ ಟೈಮೇ ಸಿಕ್ಕಿಲ್ಲ ನಂಗೆ ವ್ಲಾಗ್ ಎಲ್ಲ ಮಾಡಕ್ಕೆ. ಸೊ ಇವತ್ತು ಸುಮ್ಮಂದು ಇವತ್ತು ನಮ್ಮದು ರಾಶಿ ಅದ ಆ್ಯಕ್ಚುಲಿ ಹೊಲದಾಗ. ಸೊ ಅದಕ್ಕೆ ನಮ್ಮ ರಾಶಿ ಮಾಡಕ್ಕೆ ಹೊಂಟಿದ್ದೆ ನಾ. ಸೊ ಅದಕ್ಕೆ ಒಂದು ವ್ಲಾಗ್ ನಿಮಗೂ ತೋರಿಸ್ರೆ ಆಯಿತು, ಒಂದು ವ್ಲಾಗ್ನು ಆದಂಗೆ ಆಗ್ತದೆ ಅಂಥೇಳಿ ವ್ಲಾಗ್ ಸ್ಟಾರ್ಟ್ ಮಾಡೀನಿ. ಇಷ್ಟು ದಿನ ನಾ ಏನೂ ನಿಮ್ಗೆ ಒಟ್ಟ ಏನೂ ಇದನ್ನೇ ಇದ್ದಿದ್ದಿಲ್ಲ, ಟಚ್ ಒಳಗೆ ಇದ್ದಿದ್ದಿಲ್ಲ. ಸೊ ಅದಕ್ಕೆ ಸಾರಿ ಕೇಳ್ತೀನಿ. ಮತ್ತು ಆದಷ್ಟು ಈಗ ಮುಂದೆ ಇನ್ನು ಮುಂದೆ ನಾ ಏನದ ಕಂಟಿನ್ಯೂ ಇರಕ್ಕೆ ಟ್ರೈ ಮಾಡ್ತೀನಿ. ಸೊ ಬರ್ರಿ, let's go ಹೋಗಮ್ಮಿ. ಇಲ್ಲಿಂದ ಸರ್ಸಂಬಾಗ ಹೋಗ್ಬೇಕು ನಾ, ಮೂರು ಆಳಂದ ತಾಲೂಕು ಸರ್ಸಂಬಾಗ ಹೋಗ್ತೀನಿ. ಮತ್ತು ಇನ್ನೊಬ್ಬರು ಬರ್ತಾರೆ ನನ್ನ ಜೊತೆ, ಅವ್ರಿಗೂ ಪರಿಚಯ ಮಾಡಿಕೊಡ್ತೀನಿ. ಸೊ ಬರ್ರಿ, let's welcome back to my YouTube channel Travelling Soul. ಬರ್ರಿ ಹೋಗಮ್ಮಿ. ಸೊ ಟೈಮ್ ಆಗ್ಯದ ಒಂದೂವರೆ. ಇವು ಬಿಟ್ಟಿನಿ, ಇನ್ನೊಬ್ರು ಪಿಕ್ ಮಾಡ್ಬೇಕಂದ್ರೆ ಇಲ್ಲಿ ಕೋಟ್ನೂರು ಗೊತ್ತಲ್ಲ, ಕೋಟ್ನೂರಿಗೆ ಹೋಗಿ ಪಿಕ್ ಮಾಡಬೇಕು ನಮ್ಮ ಫ್ರೆಂಡೇ. ಸೊ ಒಂದೂವರೆ ಆಗ ಟೈಮ್, ನೋಡಮ್ಮ ಎಷ್ಟಿಗೆ ರೀಚ್ ಆಗ್ತೀವ ಅಂಥೇಳಿ. ಇವತ್ತೆಲ್ಲ ವ್ಲಾಗ್ ಎಲ್ಲ ಮಾಡೋದ ಸ್ವಲ್ಪ ಲೇಟೇ ಆಗ್ತದೆ ಅನ್ಕೊಂಡಿನಿ. ಹುಷು ಆಗ್ಯದ, ಏನೂ ತಿಂದಿಲ್ಲ. ನೋಡಮ್ ಬರ್ರಿ ಹೆಂಗಿರ್ತದೆ ಜರ್ನಿ. ಈಗ ಸದ್ಯಕ್ಕೆ ನೋಡ್ಬೋದು ನೀವು, ರಾಮಂದಿರ ಬಲ್ಲಿದ್ದೀನಿ, ಸಿಗ್ನಲ್ದಾಗಿದ್ದೀನಿ. ಬಂದೆ ನೋಡ್ರಿ ನಿಮ್ಮ ಫ್ರೆಂಡ್ ಕರಿಲಕ್ಕ, ಅವ್ರದ್ದು ಸಿಮೆಂಟ್ ದುಕಾನ್ ಅದ. ನಮ್ದು ಅಪ್ಕಮಿಂಗ್ ಸಿ ಎಮ್ ಹಾಯ್ ಮಾಡ್ರಿ, ಪ್ರಶಾಂತ್ ಅಂತ ಹೇಳಿ, ಪ್ರಶಾಂತ್ ಪಡಶೆಟ್ಟಿ. ಇವರೇ ನಮ್ಮ ಜೊತೆ ಬರಲಾಗಾರ, ಇವ್ರ ತಮ್ಮವ್ರು ಬರ್ತಾರೆ ನಮ್ಮ ಜೊತೆ. ಇವರು ಪ್ರವೀಣ್ ಅಂತ ಹೇಳಿ, ಪ್ರವೀಣ್ ಪಡಶೆಟ್ಟಿ ನಮ್ಮ ಫ್ರೆಂಡ್, ನಮ್ಮದು ಖಾಸ್, ಅಗದಿ ಖಾಸ್ ದೋಸ್ತು. ಇವತ್ತು ಇವರು ಮತ್ತು ಅವ್ರ ಅಣ್ಣವ್ರು ನಡೆದೀವಿ ಊರಿಗೆ. Let's go guys. ಈಗ ಬಿಟ್ಟಿವಿ ಗುಲ್ಬರ್ಗ, ಈಗ ಎಕ್ಸಿಟ್ ಆಗಿವಿ. ಇಲ್ಲಿಂದ ಒಂದು ಸಿಕ್ಸ್ಟಿ ಕಿಲೋಮೀಟ್ರ್ ಹೋಗ್ತೀವಿ ಆರಾಮಾಗಿ. ಭಾಳ ದಿವಸ ಕ್ಯಾಮ್ರಾ ಜೊತೆ ಮಾತಾಡಿಲ್ಲ, ಒಂಥರ ಫೀಲ್ ಆಗತ್ತದ. ಚಲೋ, ಬಾಯ್ ಬಾಯ್ ಗೈಸ್. ಇಲ್ಲೇ ಪಟ್ಟಣ ಕ್ರಾಸ್ದಾಗ ಹಶು ಆಗಿತ್ತು, ನಾಶ್ತಾ ಮಾಡಿದ್ವಿ ಲೈಟಾಗಿ.
ನಾನು ಊಟ ಮಾಡಿಲ್ಲ.
ಲೈಟಾಗಿ ನಾಷ್ಟ ಮಾಡಿದ್ವಿ. ಸೊ ಬರ್ರಿ ಹೋಮ್ ಪಟ್ಟಂತ. ಮಷಿನ್ ಬಂದದಂತಲ್ಲಿ, ರಾಶಿ ಆಲ್ರೆಡಿ ಚಾಲು ಆಗ್ಯದ. ನಾವೇನು ಇನ್ನೊಂದು ನಲ್ವತ್ತು ನಿಮಿಷ ಹೋಗಿ ಮುಟ್ಟಬೇಕು. So let's go. ಪ್ರಣವ್ರೆ ಹ್ಞೂ ಈ ಕಡೆ ನೋಡಿ ನಮಸ್ಕಾರ ಮಾಡ್ಬೇಕು.
ನಮಸ್ಕಾರ.
ಗೈಸ್, ಜಸ್ಟ್ ರೀಚ್ ಆದೀವಿ ಹೊಲಕ್ಕೆ. ಅಲ್ಲಿ ನೋಡ್ರಿ ನೀವು ರಾಶಿ ಕಾಣಿಸ್ಬೋದು, ಝೂಮ್ ಮಾಡ್ತೀನಿ. ರಾಶಿ ನಡ್ದದ. ನೋಡ ಹೆಂಗದ ರೀ?
Super super.
ಹಾಂ, ಬರ್ರಿ ಸನಿ ಹೋಗಿ ತೋರಿಸ್ತೀನಿ.
ಬರ್ರಿ ಸುಲಗಾಯ್ತು ನಮ್ ಗೈಸ್ ನೋಡ್ರಿ, ಫುಲ್ ಹೊಲ ಐತೆ ನಮ್ದು. ಏ ಒಂದಪ್ಪ ತಿನ್ನಲ್ಲ. ಏ ವೈರ್ ವೈರ್ ನಾ ತಿನ್ನಲ್ಲ, ನಂಗೆ ಹೋಗಲ್ಲ, ತಿನ್ನಲ್ರಿ ನಾ. ಪ್ರವೀಣ್ ಅವ್ರಿಗೆ ಬ್ಯಾಸ್ ನೋಡೋದ, ಅಲ್ಲೇ ಕೂಡ್ತಾರ ನೆಳಾಗ. ರಾಶಿ ಎಲ್ಲ ನಡ್ದದ, ಆರಾಮ್ಸೆ ಇನ್ನೊಂದು ಮೂರ್ನಾಲ್ಕು ತಾಸು ಆಗ್ತದ. ಟೈಮ್ ಆಗ್ಯದ ತ್ರೀ ಫಿಫ್ಟಿ ಟು, ನಾಲ್ಕು ಆಗ್ಯದ. ಮುಗಿಲಕ್ಕೊಂದು ಇನ್ನೊಂದು ತ್ರೀ ಫೋರ್ ಅವರ್ಸ್ ಅಂದ್ರೆ ಏಳು ಎಂಟರ ತನಕ ಮುಗಿಬೋದು. ಬರ್ಕೋತಿರ್ಬೇಕು ಹಾಗೆ. ನಮ್ಮ ಹೊಲದ ಬಗ್ಗೆ ಅಷ್ಟು ಐಡಿಯಾ ಇಲ್ಲ, ಬಟ್ ಆದರೂ ಬರ್ಕೋತ ಹೋಗೋದಿದ್ರೆ ನಾಲೆಜ್ ಬರ್ತದ. ಅದಕ್ಕೆ ಬಂದಂಗೆ ನೋಡ. ಮತ್ತು ಸಂಜೆ ಎಲ್ಲ ಮುಗಿಸ್ಕೊಂಡು ಹೋಗ್ತೀನಿ. ಎಷ್ಟು ಆಗ್ತಾವ ಎಷ್ಟಿಲ್ಲ ನಿಮಗೂ ಹೇಳ್ತೀನಿ. ಬರ್ರಿ ನೋಡಿ ಪ್ರವೀಣ್ ಅವ್ರು ಹೆಂಗೆ ಕುಂತಾರ. ಅವ್ರು ನಂದು ವಿಡಿಯೋ ಮಾಡ್ಲತ್ತಾರ, ನಾ ಅವ್ರದ್ದು ವಿಡಿಯೋ ಮಾಡ್ಲತ್ತೀನಿ. ಇನ್ನು ಪ್ರೊಸೆಸ್ ನಡೆದ ನೋಡ್ರಿ. ಅದು ಆ್ಯಕ್ಚುಲಿ ಭಾಳ ದೊಡ್ಡದಿತ್ತು ಅದು, ಇದು ಕಟ್ಟ ಈಗ ಅರ್ಧ ಆಗ್ಯದ. ಇನ್ನೊಂದು ಹಿಡಿತು ನಡದ ಇಲ್ಲ ನೋಡ್ರ, ಕತ್ತಿ ಬಂದದ. ಬ್ಯಾಸರ ನಾವ್ನ ಸುರಿಯ ತಿನ್ಲತ್ತೀವಿ. ಅಲ್ರಿ ಅಣ್ಣ, ಅಂದ್ರೆ ಭೀ ಹಳ್ಳಿ ಲೈಫ್ ಬೇರೆ ಮಜಾ. ಪ್ರವೀಣ್ ಅವ್ರು ಮೂರು ದಿನ ಪರ ನಾವು ಟ್ರಾವೆಲ್ ಟ್ರಾವೆಲ್. ನೀನು ಅವ್ರ ಹೊಲಕ್ಕೆ ಹೋದ್ರು ಇವತ್ತು ಮುಂಜಾನೆ ಬಸವ ಕಲ್ಯಾಣ, ಮತ್ತು ಸಂಜೆಗೆ ಆಳಂದ. ಹಾಂ
ಹಾಂ, ಗಂಜಲಿ
ನಾಳೆ ದಾಂಡೇಲಿ. ಹ್ಞೂ ಅವಲ್ರಿ ಕಾಯಿ ಕೆಲಸ ಏನು
ಹಿಂಗೆ
ಹ್ಞೂ ಅವಲ್ರಿ.
ಹುಳ ಅಂಜಿಕೊಂಡದ್ದು ಹುಳ ತೋರಿಸ್ರಿ.
ಇದೆಲ್ಲ ಫಿನಿಶ್ ಗೈಸ್ ನೋಡ್ರಿ. ಇನ್ನೂ ಕೆಲಸ ಮುಗ್ದಿಲ್ಲ, ಇನ್ನ ಪಾಕೆಟ್ ಹೊಲೆದ ನಡೆದದ, ಕತ್ಲಾಗ್ಯದ. ಸೊ ನಾವು ಹೋಗ್ತೀವಿ
ಎರಡು ಆ ಕಡೆ ದಂಡಿ ಇದೆ.
ಗೈಸ್. ಪೂರಾ ಹಾರರ್ ಹಾರರ್ ಫೀಲ್ ಹೊಂಟದ, ಹಾರರ್ ಫೀಲ್ ಹೊಂಟದ ಪೂರಾ ಹಾರರ್.
ಬರೋರ ಅಂದ್ರೆ ಗಾಡಿ ಬಂದ್ರಿ.
ಹಾಂ ಹೊಂಟದ ಗಾಡಿ ಹೊಂಟದ್ರ ಇಲ್ಲಿ.
ಅಡ್ವೆಂಚ ಅಡ್ವೆಂಚರಸ್ ಆಯಿತು. ರಾಶಿ ಎಲ್ಲ ಮುಗೀತು, ಪಂಚೆ ಚೀಲ ಆಗ್ಯಾವ. ಸೊ ಈಗ ರಿಟರ್ನ್ ಹೊಂಟಿವಿ, ಗಾಡಿಯಲ್ಲಿ ರೋಡಿಗೆ ಬರ್ತದ. ಸೊ ಬರ್ರಿ, ನಿಮ್ಗೆ ತೋರಿಸ್ತೀನಿ ಹೆಂಗದ ಎಲ್ಲ. ಪೂರ ರಾತ್ರಿ ರಾತ್ರಿ ಕತ್ತಲ್ ಕತ್ತಲ. ಚಲೋ ಪಪ್ಪ, ನಡಿ ನಡಿ, ಮುಂದೆ ನಡಿ ಪಪ್ಪ. ಅಡ್ವೆಂಚರಸ್. ಮನೆ ಸಲುವಾಗಿ ಸ್ವಲ್ಪ ಸುಲಗ ಇಷ್ಟು ತೊಗೊಲತ್ತೀನಿ. ಸುಲಗ ಬೆಳಗ್ಗೆ ತೊಗೊಂಡ
ಹಾಂ, ಇವು ಹತ್ತವ್ರಿ ಹುಳಿ.
ಮನೆ ನಡೆದು. ಹ್ಞೂ ಹ್ಞೂ
ಖಾಲಿ ಖಾಲಿ. ಹ್ಞೂ.
ಹುಳಿ ಹತ್ತ ಹುಳಿ ಕಾಲಿಗೆಲ್ಲ ಮತ್ತೆ ಕಾಲಿದು ಆತದ. ಸುಲಗೆ ತೊಗೊಲತ್ತೀನಿ ಸುಲಗೆ. ಪ್ರವೀಣ್ ಅವರೇ, ಮಜಾ ಬಂತ್ರಿ ಇವತ್ತ?
ಅಜಿ ಅಜಿ. Super super.
ಪಾಪ ನೀವು ಹೈರಾಣ ಮಾಡ್ದಂಗೆ ಆಯ್ತು. ಹ್ಞೂ ಅಂದ್ರೆ ಭೀ ಕಂಪ್ನಿ ಕೊಟ್ರಿ ಬಿಡ್ರಿ. ಗೈಸ್, ಆನ್ the way ಇದ್ದೀವಿ ಗುಲ್ಬರ್ಗಾಗ. ಇನ್ನೂ ಒಂದು ಹಾಫ್ ಆನ್ ಅವರ್ ರೀಚ್ ಆಗ್ತೀವಿ. ಏನು ತೋರ್ಸಪ್ಲೇನಿಲ್ಲ, ಅಲ್ಲೇ ಹೋಗಿ ನಿಮ್ಮ ಜೊತೆ ಮಾತಾಡ್ಬಿಡ್ತೀನಿ, ಎಂಡ್ ಮಾಡ್ತೀನಿ ವ್ಲಾಗ್. ಓಕೆ.